ಹಲಸಿನ ಹಣ್ಣಿನ ಸೀಸನಲ್ಲಿ ನಿಮ್ಮ ಮುಂದೆ ಇನ್ನೊಂದು ರೆಸಿಪಿ, ಅದೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡುವಂಥ ಮುಳ್ಕ. ಮುಳ್ಕಕ್ಕೆ ಏನೆಲ್ಲ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಲಸಿನ ಹಣ್ಣನ್ನು ನೀಟಾಗಿ ಅದರ ಸಿಪ್ಪೆಯನ್ನು ತೆಗೆದುಬಿಟ್ಟು ನೀಟಾಗಿ ಈ ಥರ ಇಟ್ಕೋಬೇಕಾಗುತ್ತೆ. 1 ಕಪ್ ಹಲಸಿನ ಹಣ್ಣಿಗೆ ನೀವು 1 ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕ್ಕೋಬೇಕು, ಅಥವಾ ಕೊಬ್ಬರಿ ತುರಿಯನ್ನು ಕೂಡ ನೀವು ಹಾಕ್ಕೋಬೋದು. ನೋಡ್ತಾ ಇರ್ಬೋದು, ಕಾಯಿ ತುರಿಯನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಕೊಬ್ಬರಿ ತುರಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣು ತುಂಬ ಸ್ವೀಟ್ ಆಗಿದ್ದರೆ ನೀವು ಸ್ವಲ್ಪ ಜಸ್ಟ್ ಕಲರಿಗೋಸ್ಕರ ನೀವು ಬೆಲ್ಲವನ್ನು ಯೂಸ್ ಮಾಡ್ಬೋದು. ಹಾಗೆಯೇ ಅಕ್ಕಿಯನ್ನು ತೆಗೆದುಕೊಂಡಿರುವಂಥದ್ದು 1 ಕಪ್ ಹಲಸಿನ ಹಣ್ಣಿಗೆ ನೀವು 2 ಕಪ್ಪಷ್ಟು ಅಕ್ಕಿಯನ್ನು ನೆನೆಸಿ ಯೂಸ್ ಮಾಡ್ಕೋಬೋದು. ಇದನ್ನು 2 ಗಂಟೆ ಕಾಲದಷ್ಟು ನೆನೆಸಿ ಈ ಥರ ಏನು ನೀರನ್ನು ಇಲ್ದಿರೋ ಥರ ನೀವು ಹಾಕಿ ಕಡಿಬೇಕಾಗತ್ತೆ. ಹಲಸಿನ ಹಣ್ಣಿನಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನೀವು ಯಾವುದೇ ರೀತಿಯ ನೀರನ್ನು ಬಳಸುವಂತಿಲ್ಲ. ಸೊ ನೀರನ್ನು ಬಳಸಿದ್ರೆ ಏನಾಗುತ್ತೆ ಅಂದರೆ ಎಣ್ಣೆ ಎಲ್ಲ ಆ ಮುಳ್ಕನೇ ಹೀರ್ಕೊಬಿಡುತ್ತೆ. ಸೊ ಅದಕ್ಕಾಗಿ ಯಾವುದೇ ರೀತಿಯ ನೀರನ್ನು ಯೂಸ್ ಮಾಡ್ದೇ ಹಲಸಿನ ಹಣ್ಣಿನ ಸೊಳೆಯಲ್ಲಿರುವಂಥ ನೀರಿನ ಅಂಶದಿಂದನೇ ನೀವು ಕಡ್ಕೋಬೇಕಾಗತ್ತೆ. ಸೊ ಈ ಥರ ಗಟ್ಟಿಯಾಗಿ ಕಡ್ಕೊಂಡು ಮಿಕ್ಸಿನಲ್ಲೇ ಕಡ್ಕೊಂಡ್ರೂ ಆಗುತ್ತೆ, ಅಥವಾ ಕೆಲವರು ಕಲ್ಲಿನಲ್ಲೂ ದಪ್ಪ ಅಥವಾ ಗಟ್ಟಿಯಾಗಿ ಕಡ್ಕೋತಾರೆ. ಸೊ ಈ ಥರ ಕಡ್ಕೊಂಡಾದಮೇಲೆ ಒಂದು ಬೌಲ್ ಅಥವಾ ಪಾತ್ರೆಗೆ ತೊಗೊಂಡು ಈ ಥರ ಹಾಕ್ಕೋಬೇಕು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಯಾವುದೇ ಸಿಹಿ ತಿಂಡಿಯನ್ನು ಮಾಡುವಾಗ ನಾವು ಉಪ್ಪನ್ನು ಸಾಮಾನ್ಯವಾಗಿ ಬಳಸೇ ಬಳಸ್ತೀವಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಉಪ್ಪು ಹಾಕದೇ ಇದ್ದರೆ ತುಂಬ ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಉಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪು ಹಾಕಿದ್ಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಂದರೆ ಅದು ಉಪ್ಪು ಎಲ್ಲ ಹಿಟ್ಟಿನೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ನೀವು, ಇಷ್ಟು ಗಟ್ಟಿಯಾಗಿರಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಲಿಟ್ಲ್ ಹೆಲ್ಪರ್ ಬಂದು ನಮಗೆ ಸಹಾಯ ಮಾಡ್ತಾ ಇದ್ದಾನೆ. ಏನು ಈ ಥರ ನಾನು ಮಿಕ್ಸ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಮಿಕ್ಸ್ ಮಾಡಿದಾಗ ಕೈಗೆ ತಾಕ್ತು, ಅದಕ್ಕೆ ವಾಪಸ್ ಕೊಟ್ಬಿಟ್ಟ, ಅಷ್ಟೇ ಅವನ ಕೆಲಸ. ಅದಾದಮೇಲೆ ಎಣ್ಣೆಯನ್ನು ಇಟ್ಕೋಬೇಕು. ಏನು ಒಂದು ಬಾಣಲೆ ತೊಗೊಂಡು ಎಣ್ಣೆಯನ್ನು ಇಟ್ಕೋಬೇಕು. ಫಸ್ಟಿಗೆ ಒಂದು ಸ್ವಲ್ಪ ಹಾಕಿ ಟೆಸ್ಟ್ ಮಾಡ್ಕೋಬೇಕು ಎಣ್ಣೆ ಕಾದಿದೆಯಾ ಅಂತ. ಮೀಡಿಯಮ್ ಉರಿಯಲ್ಲೇ ಇಟ್ಕೋಬೇಕು, ಯಾಕಂದರೆ ತುಂಬ ದೊಡ್ಡದಾಗಿ ಇಟ್ಕೊಂಡ್ರೆ ಏನಾಗುತ್ತೆ, ಬೇಗ ಕರ್ಟೋಗ್ಬಿಡುತ್ತೆ. ಸೊ ಒಳಗಡೆ ಇರುವಂತಹ ಪಾರ್ಟ್ ಏನಿರುತ್ತೋ ಅದು ಬೆಂದಿರೋದಿಲ್ಲ. ಸೊ ಹಾಗಾಗಿ ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ತುಂಬ ಹೊತ್ತು, ಆಲ್ಮೋಸ್ಟ್ ಒಂದು 10 to 15 minutes ಆಗುತ್ತೆ ನಿಮಗೆ ಅದು ಕಲರ್ ಚೇಂಜ್ ಆಗೋದಕ್ಕೆ. ಸೊ ಅಷ್ಟೊತ್ತು ನೀಟಾಗಿ ಮೀಡಿಯಮ್ ಉರಿನಲ್ಲೇ ಇಟ್ಟು ಈ ಥರ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು ಕಲರ್ ಚೇಂಜ್ ಆಗುತ್ತೆ. ಒಂದು ನನಗೆ ಆಲ್ಮೋಸ್ಟ್ 15 ಮಿನಿಟ್ಸ್ ತೊಗೊಂಡಿತ್ತು ಈ ಕಲರ್ ಬರೋದಕ್ಕೆ. ಸೊ ಅದಕ್ಕೆ ಏನು ಈ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಬರಬೇಕು. ಜಾಸ್ತಿ ಕೈ ಆಡಿಸುವಂಥ ಅವಶ್ಯಕತೆ ಏನಿರೋದಿಲ್ಲ, ಜಸ್ಟ್ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಾ ಬಂದಾಗ ಏನಾಗುತ್ತೆ ಅಂದರೆ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ನೀವು ನೋಡ್ತಾ ಇರ್ಬೋದು.
ಈವ್ನಿಂಗ್ ಸ್ನ್ಯಾಕ್ಸ್ ಕಾಫಿ ಜೊತೆ ಅಥವಾ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಡೆಗಳಲ್ಲೂ ಇದನ್ನು ಮಾಡ್ತಾರೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಎಲ್ಲ ತೆಕ್ಕೊಂಬಿಟ್ಟು ಎಣ್ಣೆ ಹೋಗೋ ತನಕ ವೆಯ್ಟ್ ಮಾಡಬೇಕು. ನೋಡ್ತಾ ಇರ್ಬೋದು ನೀವು, ಎಲ್ಲವನ್ನು ತೆಕ್ಕೊಂಡು ನೀಟಾಗಿ ಅದರ ಸ್ವಲ್ಪ ಸ್ವಲ್ಪ ಅಂಶವನ್ನು ಬಿಟ್ಟು ಈ ಥರ ಎಣ್ಣೆ ಹೋಗೋ ತನಕ ನೀವು ಬಿಟ್ಕೊಂಡ್ರೆ ಈ ಥರ ಮುಳ್ಕ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಮನೇಲೂ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you so much.